ಒಂದು ಮಗು ಬೆಳೆದು ದೊಡ್ಡದಾಗಿ ಸಮಾಜಕ್ಕೆ ಅರ್ಪಿತವಾಗುವಂತಹ ಹೊತ್ತಿಗೆ ಆ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯ ಕುರಿತು ಮಮತಾಮಯಿಯಾಗಿ ಹಾಗೆ ಅಧಿಕಾರಯುಕ್ತವಾಗಿ ಮಾತನಾಡುವಂತಹ ಒಂದು ಪ್ರೀತಿ, ಹಕ್ಕು ಇದ್ದರೆ ಅದು ತಂದೆ ತಾಯಿಯರಿಗೆ ಲಭ್ಯವಾಗುವಂಥದ್ದು. ಈ ಹೊತ್ತಿನಲ್ಲಿ ಯಾಕೆ ನಾನು ಈ ವಿಷಯವನ್ನು ಪ್ರಸ್ತಾಪಿಸ್ತಾ ಇದ್ದೇನೆ ಅಂದರೆ, ಈ ಕಾರ್ಯಕ್ರಮ ಇವತ್ತು ಇಲ್ಲಿ ಸಾಂಗವಾಗಿ ನೆರವೇರ್ತಾ ಇರುವಂಥದ್ದು 6 ಕೂಸುಗಳನ್ನು ಹೊತ್ತು ಇದೀಗ ಹೆತ್ತು ಇದೀಗ 7ನೆಯ ಕೂಸನ್ನ ಸಮಾಜಕ್ಕೆ ಅರ್ಪಿತ ಮಾಡ್ತಾ ಇರುವಂತಹ ಶ್ರೀಮತಿ ಸುಮನಾ ಆರ್ ಹೇರಳೆಯವರ ಪುಸ್ತಕ ಬಿಡುಗಡೆಯ ಸಮಾರಂಭ. ಆದ್ರಿಂದ ಇವರು ಬಾಲ್ಯದಲ್ಲಿ ಕಲಿತದ್ದೆಲ್ಲವನ್ನು, ಅಂದರೆ ಇವರ ಮನೆಯ ಸಂಸ್ಕಾರಗಳಾಗಿರ್ಬೋದು ಅಥವಾ ಅವರ ಚಿಕ್ಕಪ್ಪನ ಕಾರಣದಿಂದಾಗಿ ಓದು ಬರಹದಲ್ಲಿ ತೊಡಗಿಕೊಂಡವರಾಗಿದ್ದು, 2 ಗಜಲ್ ಸಂಕಲನ, ಬಿಸುಪಿನೆದೆಯ ಕನವರಿಕೆಗಳು ಮತ್ತು ದಡ ಸೇರದ ಅಲೆಗಳು, ಮುಕ್ತಕ ಸುಮಮಾಲೆ ಎನ್ನುವಂತಹ ಮುಕ್ತಕ, ಸುಮನ ಸಾರ ಎನ್ನುವಂತಹ ಷಡ್ದಳ ಮುಕ್ತಕ ಸಂಕಲನ, ನೀಲಾಂಬರ ಎನ್ನುವಂತಹ ಕವನ ಸಂಕಲನ, ಮನವೆಂಬುದು ಕೌತುಕದ ಕಣಜ ನೋಡಯ್ಯ ಎನ್ನುವಂತಹ ಆಧುನಿಕ ವಚನ. ಇದನ್ನು ನೋಡ್ತಾ ಹೋದರೆ ಸಾಹಿತ್ಯದ ಬೇರೆ ಬೇರೆ ಮಜಲುಗಳನ್ನು ಇವರು ತಟ್ಟಿದವರು ಅಂತ ಹೇಳಿ ಅನ್ಸುತ್ತೆ. ಇದಕ್ಕೆ ಕಾರಣ ನಾನು ಆಗ್ಲೇ ಹೇಳಿದಾಗೆ ಚಿಕ್ಕಪ್ಪನಿಂದ ಓದುವಿಕೆಯನ್ನ ಹಾಗೆ ಬರೆಯುವಿಕೆಯನ್ನ ಕಲ್ತವರಾದ್ರೂ ಕೂಡ ಇವರ ಸಾಂಗತ್ಯದಿಂದ, ಅಂದ್ರೆ ಇವಾಗಿನ ವಾಟ್ಸಪ್ನ ಸಾಮಾಜಿಕ ಮಾಧ್ಯಮ ಆಗಿರ್ಬೋದು, ಇಲ್ಲಿಂದ ಕಲ್ತಿರುವಂಥದ್ದನ್ನ ಅವರು ಅಳವಡಿಸಿಕೊಂಡು ಬರೆಯುವಲ್ಲಿಯೂ ಕೂಡ ಯಶಸ್ಸನ್ನ ಕಂಡುಕೊಂಡಿದ್ದಾರೆ ಅಂತ ನಾವು ಹೇಳಲೇಬೇಕು. ಈಗ ಪುನಃ ಹೇಳ್ತೇನೆ, ಮನೆಯ ಹಾದಿ ಅಂತ ದೊಡ್ಡಪ್ಪ ಈಗ ಗುರು ನರಸಿಂಹ ಅಂತ ಹೇಳಿ ಅಂದ್ರೆ ಇಲ್ಲಿನ ಸುಪ್ರಭಾತದ ರಚಕರಾದಂತಹ ವಾಸುದೇವ ಸೋಮಯಾಜಿಯವರನ್ನು ನಾವು ನೆನೆಯಲೇಬೇಕು. ಅವ್ರು ಬೇರೆ ಯಾರೂ ಅಲ್ಲ, ಸುಮನ ಹೇರಳೆಯವರ ದೊಡ್ಡಪ್ಪ. ಸೊ ಅದೇ ಹಾದಿಯಲ್ಲಿ ಮುನ್ನಡೆದು ಈಗ ಗುರು ನರಸಿಂಹನಿಗೆ ಕಾಣಿಕೆಯಾಗಿ ಈ ಒಂದು ಕೃತಿಯನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಆ ಸಂತೋಷದಲ್ಲಿ ಇದಿಷ್ಟು ಅವರ ಪರವಾಗಿ ಮಾತನಾಡ್ತಾ ಇದೀಗ ಅವರ ಕೂಸಿನ ಬಗ್ಗೆ ಅವರ ಮನದಾಳದ ಮಾತಿಗಾಗಿ ಶ್ರೀಮತಿ ಸುಮನಾ ಆರ್ ಹೇರಳೆಯವರನ್ನ ಇಲ್ಲಿ ಆಹ್ವಾನಿಸ್ತಾ ಇದ್ದೇನೆ.
ಮೃಗರಾಜ ಗಜರಾಜ ವದನದಿಂ ಶೋಭಿಸುವ ಸೊಗದ ಪುರುಷನ ಕಾಯ ಹೊಂದಿರುವ ವಿಭುವೆ, ಜಗದಲ್ಲಿ ನಿನಗಿಂತ ದೇವನನ್ಯನ ಕಾಣೆ, ಭಗವಂತ ನಿನ್ನಡಿಗೆ ಬಿಡದೆ ಪೊಡಮಡುವೆ. ಶ್ರೀ ಗುರುಭ್ಯೋ ನಮಃ.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ನನ್ನೆಲ್ಲ ಆತ್ಮೀಯರಿಗೂ, ಬಂಧುಗಳಿಗೂ, ಸಾಹಿತ್ಯಾಭಿಮಾನಿಗಳಿಗೂ ಪ್ರೀತಿಯ ವಂದನೆಗಳು. ಶುಭ ಸಂಜೆ. 2021ರ ಮಹಿಳಾ ದಿನಾಚರಣೆಯನ್ನು ಇದೇ ವೇದಿಕೆಯಲ್ಲಿ ನನ್ನನ್ನು ಗಜಲ್ ಕವಯಿತ್ರಿ ಅಂತ ಸನ್ಮಾನಿಸಿದ ನೆನಪು ಇಂದು ಮನಸ್ಸಿನಲ್ಲಿ ಹಸಿರಾಗಿಯೇ ಇದೆ. ಅಂದಿನಿಂದ ಸಾಗಿ ಬಂದ ನನ್ನ ಈ ಸಾಹಿತ್ಯ ಯಾನವು ಇಂದು ಇದೇ ವೇದಿಕೆಯಲ್ಲಿ ನನ್ನ ಕೃತಿಯೊಂದನ್ನು ಬಿಡುಗಡೆ ಮಾಡುವಲ್ಲಿಗೆ ತಂದಿರಿಸಿದ್ದು ತುಂಬ ಸಂತೋಷವನ್ನು ತಂದಿದೆ. ಇದಕ್ಕೆ ಕಾರಣರಾದ ಮಹಿಳಾ ವೇದಿಕೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇಲ್ಲಿ ಹುಟ್ಟಿದ ಮೇಲೆ ಹೀಗೆ ಬಂದು ಹಾಗೆ ಹೋಗೋದಕ್ಕಿಂತ ಏನಾದರೂ ಒಂದು ಮಾಡಬೇಕು, ಅದು ನಮಗೆ ಖುಷಿ ಕೊಡಬೇಕು ಮತ್ತು ಒಂದು ನಾಲ್ಕಾರು ದಿನ ಉಳಿಬೇಕು ಅಂತ ನನಗೆ ಅನ್ನಿಸುವ ಸಮಯದಲ್ಲಿ ನನ್ನದೇ ಆದ ಒಂದಿಷ್ಟು ಜವಾಬ್ದಾರಿಗಳು ಮುಗಿದು ಮಧ್ಯ ವಯಸ್ಸಿಗೆ ಬಂದಾಗಿತ್ತು. ಆಗ ಏನು ಮಾಡ್ಬೋದು ಅಂತ ಆಲೋಚನೆ ಮಾಡಿದೆ. ಸಂಗೀತ ಜೂನಿಯರ್ ಆಗಿತ್ತು, ಸೀನಿಯರ್ ಮಾಡೋಣ ಅಂತ ಸುಮಂಗಲಿ ಸುಧಾಕರ್ ಅವ್ರ ಮನೆಗೆ ಹೋಗಿದ್ದೆ. ಸರಿ ಬಾ ಅಂದರು. ಆದರೆ ಅದೇ ಸಮಯಕ್ಕೆ ಲಾಕ್ಡೌನ್ ಘೋಷಣೆ ಆಗಿದ್ದರಿಂದ ಮನೆಗೆ ಹೊರಗೆ ಬರ್ಲಿಕ್ಕೆ ಆಗಲಿಲ್ಲ. ಸಹೃದಯರೊಬ್ಬರು ಕನ್ನಡ ತುಳು ಸಾಹಿತ್ಯ ವೇದಿಕೆಗೆ ನನ್ನನ್ನು ಸೇರಿಸಿದ್ದು ನನ್ನ ಜೀವನದ ಒಂದು ಬಹುಮುಖ್ಯ ತಿರುವು ಅಂತ ಹೇಳ್ಬೋದು. ಅಲ್ಲಿ ಮೊದಲು ಮೊದಲು ಸಣ್ಣ ಪುಟ್ಟ ಹರಿಗವನ, ಚುಟುಕ, ರುಬಾಯಿ ಬರಿತಾ ಇದ್ದವಳು. ನಂತರ ಭಕ್ತಿಗೀತೆ, ಭಾವಗೀತೆ, ಶಿಶುಗೀತೆ ಎಲ್ಲವನ್ನು ಬರಿತಾ ಇದ್ದವಳು. ಗಜಲ್ಗಳ ಕಡೆಗೆ ಆಕರ್ಷಿತಳಾಗಿ ಗಜಲ್ನ ನಿಯಮಗಳನ್ನು ಕಲಿತು ಒಂದು 2000ಕ್ಕೂ ಮಿಕ್ಕಿ ಗಜಲ್ಗಳನ್ನು ಬರೆದಿದ್ದೇನೆ. ಈಗಲೂ ಗಜಲ್ ನನ್ನ ಇಷ್ಟದ ಪ್ರಕಾರ. ನಂತರ ಮುಕ್ತಕ ಇಷ್ಟ ಆಯಿತು. ಮುಕ್ತಕದ ನಿಯಮಗಳನ್ನು ಶೋಭಾ ಹರಿಪ್ರಸಾದ್ ಅವರಿಂದ ಕಲಿತು ಮುಕ್ತಕಗಳನ್ನು ಬರೆದೆ. ಪಂಚದಳ ಮುಕ್ತಕಗಳು, ಷಡ್ದಳ ಮುಕ್ತಕಗಳನ್ನೆಲ್ಲ ಬರೆದೆ. ನಂತರ ಕಳೆದ ವರ್ಷ ಮಾರ್ಚ್ ತಿಂಗಳಲ್ಲಿ ನನ್ನ ಮುಕ್ತಕ ಸಂಕಲನವನ್ನು ಓದಿ ಪ್ರಭಾವಿತರಾದ ನಮ್ಮದೇ ಕುಟುಂಬದವರಾದ ಡಾಕ್ಟರ್ ಪುಂಡಲೀಕ ಹೇರಳೆಯವರು ಇಲ್ಲೇ ಗುರುನರಸಿಂಹನ ಸನ್ನಿಧಾನದಲ್ಲಿ ನನ್ನನ್ನು ಗೌರವಿಸಿದರು. ಸಾಹಿತಿಗಳಿಗೆ ಗೌರವ ಅಂತ ಹೇಳಿದರೆ ಶಾಲು, ಹಾರ, ಹಣ್ಣಿನ ಹರಿವಾಣ ಅಷ್ಟೇ ಇರುತ್ತೆ ಹೆಚ್ಚಾಗಿ. ಆದರೆ ಅವರು ನನಗೆ ರೇಷ್ಮೆ ಸೀರೆ ಕೊಟ್ಟು ಸನ್ಮಾನಿಸಿದ್ದು ನನಗೆ ಅದ್ಭುತ ಅನಿಸ್ತು, ಆಶ್ಚರ್ಯವೂ ಆಯಿತು. ಆದರೂ ಕೆಲವರಿಗಾದರೂ ಒಂದು ಸಾಹಿತ್ಯ ಖುಷಿ ಕೊಡುತ್ತಲ್ಲ ಅಂತ ಹೇಳಿ ತುಂಬ ಸಂತೋಷ ಆಯಿತು. ಆ ದಿನ ಅವ್ರು ಹೇಳಿದರು, ನೀವೊಂದು ಕಾವ್ಯ ಬರಿಬೇಕು ಅಂತ. ಸುಮ್ಮನೆ ತಲೆ ಆಡಿಸಿ ಬಂದೆ, ಕಾವ್ಯ ಹೇಗೆ ಬರಿಬೇಕು ಏನು ಬರಿಬೇಕು ನಂಗೆ ಗೊತ್ತಿರಲಿಲ್ಲ. ಅದಾಗಿ ಒಂದು 8 ದಿವಸದ ಒಳಗೆ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನೀಲಾವರ ಸುರೇಂದ್ರ ಅಡಿಗ ಸರ್ ಸಿಕ್ಕಿದವರು, ನೀವೊಂದು ಕಾವ್ಯ ಬರಿಬೇಕು, ನಿಮ್ಮಿಂದ ಆಗ್ತದೆ ಅಂತ ಹೇಳಿದರು. ಆಗಲೂ ನನಗೆ ಕಾವ್ಯ ಬರೆಯೋ ಆಲೋಚನೆ ಇರಲಿಲ್ಲ. ನಂತರ ಒಂದು 2-3 ದಿವಸದಲ್ಲೇ ಬೆಂಗಳೂರಿಂದ ಹರಿನರಸಿಂಹ ಉಪಾಧ್ಯಾಯ ಸರ್ ಅವರು ಫೋನ್ ಮಾಡಿ ನೀವೊಂದು ಕಾವ್ಯ ಬರಿಬೇಕು ಅಂದರು. 12 ದಿವಸದ ಒಳಗೆ ಮೂವರು ಇದೇ ವಿಷಯ ಹೇಳಿದ್ದು, ಕಾಕತಾಳೀಯ ಇರ್ಬೋದು.
ಆದರೆ ನನಗೂ ಏನೋ ಒಂಥರ ಬರಿಬಹುದೇನೋ ಅನಿಸ್ತು. ಆದರೆ ಸರ್ ಹತ್ರ ಹೇಳಿದೆ, ನನಗೆ ಏನು ಬರಿಬೇಕು, ಹೇಗೆ ಬರಿಬೇಕು ಏನೂ ಗೊತ್ತಿಲ್ಲ ಅಂದೆ. ಆಗ ಸರ್ ಹೇಳಿದರು, ನೀವು ಬೇರೆ ವಿಷಯ ಬೇಡ, ನಿಮ್ಮ ಗುರುನರಸಿಂಹನ ಬಗ್ಗೆ ಬರೀರಿ, ಸಾಲಿಗ್ರಾಮ ಕ್ಷೇತ್ರದ ಬಗ್ಗೆ ಬರೀರಿ. ನಾನೇ ಬರಿತಾ ಇದ್ದೆ, ನನಗೂ ಕುಲದೇವರು ಗುರುನರಸಿಂಹ, ಆದರೆ ನೀವು ಅದೇ ಕ್ಷೇತ್ರದಲ್ಲಿ ಅಲ್ಲೇ ಅದೇ ಊರಲ್ಲಿ ಇರುವುದರಿಂದ ನೀವು ಬರೆದ್ರೆ ಅದಕ್ಕೊಂದು ಬೆಲೆ ಜಾಸ್ತಿ ಅಂತ ಹೇಳಿದರು. ಆದರೂ ನನಗೆ ಧೈರ್ಯ ಸಾಕಾಗಲಿಲ್ಲ, ಹೇಗೆ ಬರೆಯುವುದು ಏನು ಬರೆಯುವುದು ಗೊತ್ತಿರಲಿಲ್ಲ. ಆಗ ಸರ್ ಸೂಕ್ತ ಸಲಹೆ ಸೂಚನೆಗಳನ್ನು ಕೊಟ್ಟರು. ಕಳೆದ ವರ್ಷ ನಾನು ಮಾರ್ಚಲ್ಲಿ ಬರೀಲಿಕ್ಕೆ ಶುರು ಮಾಡಿದೆ. ನನಗೆ ಕತೆ ಗೊತ್ತಿರಲಿಲ್ಲ. ಹಳೆಯ ಕೂಟ ಬಂಧುಗಳನ್ನು ಒಂದಿಷ್ಟು ಇಟ್ಕೊಂಡು ಮಾಹಿತಿ ಕಲೆಕ್ಟ್ ಮಾಡಿ ಬರೀಲಿಕ್ಕೆ ಶುರು ಮಾಡಿದೆ. ಒಂದು 60-65 ಪದ್ಯ ಆಗೋದರಲ್ಲಿ ಸೆಪ್ಟೆಂಬರಲ್ಲಿ ಮೊಬೈಲ್ ಹಾಳಾಯಿತು. ಬರೆದದ್ದು ಪೂರ್ತಿ ಹೋಯಿತು. ಪ್ರತಿ ದಿವಸ ಬರಿತಾ ಇದ್ದೆ, ಎಲ್ಲ ಹೋಯಿತು. MK Indira ಅವರು ಅವರ ಕಾದಂಬರಿ ಹಸ್ತಪ್ರತಿ ಕೈತಪ್ಪಿ ಹೋದಾಗ ಇಡೀ ಕಾದಂಬರಿನ 3 ದಿವಸದಲ್ಲಿ ಕೂತ್ಕೊಂಡು ಬರೆದಿದ್ರಂತೆ. ನಮಗೆಲ್ಲ ಅಷ್ಟೆಲ್ಲ ತಲೆ ಚುರುಕಿಲ್ಲ, ಹೋದದ್ದು ಹೋಯಿತು ಅಂತ ಬಿಟ್ಟೆ. ಬಹುಶಃ ಗುರುನರಸಿಂಹನಿಗೆ ಇದು ಬರೆದ ರೀತಿ ಇಷ್ಟ ಆಗ್ಲಿಲ್ವೇನೋ ಅಂತ ಅಂದ್ಕೊಂಡೆ. ಬೇರೆ ನಿಯಮದಲ್ಲಿ ಬರೀತೆ ಅಂತ ಹೇಳಿ 20-18 20-18 ಮಾತ್ರ ಗಣದಲ್ಲಿ ಬರೀಲಿಕ್ಕೆ ಶುರು ಮಾಡಿದೆ. ಆ ಸಮಯದಲ್ಲಿ 1958ರಲ್ಲಿ ಕೋಶ ಕಾರಂತರು ಬರೆದ ಸಾಲಿಗ್ರಾಮದ ಚರಿತ್ರೆ ಅನ್ನೋ ಪುಸ್ತಕವನ್ನು ನನಗೆ ಕೊಟ್ಟು ಸಹಕರಿಸಿದವನು ನನ್ನ ಅಣ್ಣ ರಾಜಶೇಖರ ಸೋಮಯಾಜಿ. ಆ ಪುಸ್ತಕವನ್ನು ಇಟ್ಕೊಂಡು ಬರೀಲಿಕ್ಕೆ ಶುರು ಮಾಡಿದೆ. ನಾನು ಆದಷ್ಟು ಸುಲಭದ ಶಬ್ದ ಹಾಕಿ ಓದುಗರಿಗೆ ಅರ್ಥ ಆಗುವ ಹಾಗೆ ಬರಿತಾ ಇದ್ದೆ. ಆದರೆ ಇದನ್ನು ಬರೀಲಿಕ್ಕೆ ಹೊರಟಾಗ ಇಲ್ಲಿ ಭಟ್ಟಾಚಾರ್ಯ, ಮಯೂರವರ್ಮ, ಲೋಕಾದಿತ್ಯ, ಅಷ್ಟಗ್ರಹ ಪದ್ಧತಿ ಇದೆಲ್ಲ ಬಂದಾಗ ಲಗಾದಿ ದೋಷ ಬರ್ಲಿಕ್ಕೆ ಶುರುವಾಯಿತು. ಸರ್ ಹತ್ರ ಹೇಳಿದೆ, ನಾನು ಬರೆದದ್ದನ್ನು ನಿಮಗೆ ಕಳಿಸ್ತೇನೆ, ತಪ್ಪಿದ್ರೆ ಹೇಳಿ ಅಂತ ಹೇಳಿದೆ. ಆಯಿತು ಅಂದಿದ್ರು. ಅವರಿಗೆ ಕಳಿಸಿದ ಹಾಗೆ ಅವ್ರದ್ದು ಬರ್ತಾ ಇತ್ತು ಮೆಸೇಜು, ಈ ಸಾಲಲ್ಲಿ ಲಗಾದಿ, ಆ ಸಾಲಲ್ಲಿ ಲಗಾದಿ, ಇದು ಲಯಕ್ಕೆ ಸಿಗ್ತಾ ಇಲ್ಲ, ಇದನ್ನು ಸರಿ ಮಾಡಿ ಅಂತ ಬರ್ತಾ ಇತ್ತು. ಲಗಾದಿ ದೋಷ ಇರ್ಬೋದು, ಲಗಾಡಿ ತೆಗೆದ್ಬಿಡ್ತು ಅಂತ ಹೇಳ್ತಾ ಇದ್ದೆ ನಾನು. ಆಮೇಲೆ ಸರ್ ಬೈತಾ ಇದ್ರು, ಗಡಿಬಿಡಿ ಮಾಡಬೇಡಿ, ಒಂದು ಸ್ಲೇಟಲ್ಲಿ ಪದವಿಂಗಡಣೆ ಮೊದಲು ಮಾಡಿ, ಆಮೇಲೆ ಬರೀರಿ, ನಿಮ್ಮನ್ನು ಕಿವಿ ಹಿಡಿದು ಕೂಡಿಸ್ತೇನೆ ಅಂತ ಹೇಳಿ ಹೆದರಿಸಿದ್ರು. ಆಮೇಲೆ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಬರೀಲಿಕ್ಕೆ ಶುರು ಮಾಡಿದೆ. ಬಹುಶಃ ನಾನು ಮೊದಲು ಕಲ್ತಕ್ಕಿಂತ ಇದನ್ನು ಬರೀಲಿಕ್ಕೆ ಶುರು ಆದ್ರ ಮೇಲೆ ಜಾಸ್ತಿ ಕಲ್ತನೇನೋ ಅಂತ ನನಗೆ ಅನಿಸ್ತು. ಎಲ್ಲ ಕ್ಷೇತ್ರದಲ್ಲಿರುವ ಹಾಗೆ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಅಸೂಯೆ, ಮುಂದೆ ಹೋದವರಿಗೆ ಆಡಿಕೊಳ್ಳುವುದು, ಅವರನ್ನು ಏನು ಕಂಡಮ್ ಮಾಡೋದು, ಇದೆಲ್ಲ ಇದ್ದೇ ಇದೆ. ಆದರೆ ನಮ್ಮ ಹರಿ ಸರ್ ಅದೆಲ್ಲಕ್ಕೂ ಹೊರತು ಬಳಗದವರ ಪಾಲಿನ ಹರಿಯಣ್ಣ, ಎಲ್ಲರನ್ನು ಮುಂದೆ ತಂದು ತಾವು ಮುಂದೆ ಬರುವಂಥವರು. ಇವತ್ತು ನನ್ನಿಂದ ಈ ಕಾವ್ಯವನ್ನು ಬರೆಸಿ ಅದಕ್ಕೆ ಪ್ರೀತಿಯಿಂದ ಮುನ್ನುಡಿ ಬರ್ಕೊಟ್ಟು ಕೃತಿ ಪರಿಚಯಕ್ಕಾಗಿ ಬೆಂಗಳೂರಿಂದ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇನ್ನು ಬರೆಯುವವರಿಗೆ ಸದಾ ಪ್ರೋತ್ಸಾಹ ನೀಡುವವರು ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನೀಲಾವರ ಸುರೇಂದ್ರ ಅಡಿಗ ಅವರು. ಅವರು ಕೂಡ ಪ್ರೀತಿಯಿಂದ ನನಗೆ ಬೆನ್ನುಡಿ ಬರೆದುಕೊಟ್ಟು ಶುಭ ಹಾರೈಸಿದ್ದಾರೆ. ಸರ್, ತಮಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಗುರುನರಸಿಂಹನ ಬಗ್ಗೆ ನಾನೊಂದು ಕಾವ್ಯ ಬರೆದಿದ್ದಂತ ಗೊತ್ತಾದಾಗ ತುಂಬ ಸಂತೋಷಪಟ್ಟು ನನಗೆ ಸೊಗಸಾದ ಆಶಯ ನುಡಿ ಬರೆದು ನನ್ನ ಪುಸ್ತಕವನ್ನು ಸಿಂಗರಿಸಿದವರು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಕೆ.ಎಸ್. ಕಾರಂತ ಅವರು ಹಾಗೂ ಕೇಂದ್ರ ಅಧ್ಯಕ್ಷರಾದ ಸತೀಶ್ ಹಂದೆ ಅವರು. ಸರ್, ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ನಮ್ಮ ಮಹಿಳಾ ವೇದಿಕೆಯೊಬ್ಬಳು ಏನೋ ಒಂದು ಬರೆದಿದ್ದಾಳೆ ಅಂತ ತುಂಬ ಖುಷಿಪಟ್ಟು ಪ್ರೋತ್ಸಾಹ ನೀಡಿ ಇಂದು ಇಲ್ಲಿ ಕೃತಿ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆಶಯ ನುಡಿ ಬರೆದುಕೊಟ್ಟ ನಮ್ಮ ಮಹಿಳಾ ವೇದಿಕೆ ಅಧ್ಯಕ್ಷೆ ಯಶೋಧಕ್ಕನಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಮೂಲ ಪ್ರೇರಕರಾಗಿ ನಮ್ಮ ಕುಟುಂಬದವಳೊಬ್ಬಳು ಕಾವ್ಯ ಬರೆದಂತ ತುಂಬ ಸಂತೋಷಪಟ್ಟು ಕೇಳಿದ ಕೂಡಲೇ ಆಶಯ ನುಡಿ ಬರೆದುಕೊಟ್ಟವರು ಡಾಕ್ಟರ್ ಪುಂಡಲೀಕ ಹೇರಳೆಯವರು. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಸಮಯದಲ್ಲಿ ಅರ್ಪಿಸ್ತೇನೆ. ಇನ್ನು ಜ್ಯೋತಿಷ್ಯ ರತ್ನ ಪಂಚಾಂಗಕರ್ತ ಶ್ರೀನಿವಾಸ ಅಡಿಗರು ಇವರು ಕೂಡ ಸೂಕ್ತ ಸಲಹೆಗಳನ್ನು ಕೊಟ್ಟು ಆಶೀರ್ವಾದ ಮಾಡಿ ನನಗೆ ಆಶಯ ನುಡಿ ಬರ್ಕೊಟ್ಟಿದ್ದಾರೆ. ಅವರಿಗೂ ಈ ಸಮಯದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ದೇವಸ್ಥಾನದ ತಂತ್ರಿಗಳಾದ ಕೃಷ್ಣ ಸೋಮಯಾಜಿಯವರು ಮತ್ತು ಅರ್ಚಕ ವರ್ಗದವರಾದ ಶ್ರೀಯುತ ಜನಾರ್ದನ ಅಡಿಗ ಹಾಗೂ ಗಣೇಶ್ ಅಡಿಗ ಇವರು ಕೂಡ ಆಶಯ ನುಡಿ ಬರೆದುಕೊಟ್ಟು ಶುಭ ಹಾರೈಸಿದ್ದಾರೆ. ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಸಮಯಕ್ಕೆ ಸರಿಯಾಗಿ ನನಗೆ ಕ್ಷೇತ್ರದ ವಿಚಾರವನ್ನು ಒಳಗೊಂಡ ಪುಸ್ತಕವನ್ನು ಕೊಟ್ಟ ನನ್ನ ಅಣ್ಣ ರಾಜಶೇಖರ ಸೋಮಯಾಜಿ ಇವರು ಕೂಡ ಆಶಯ ನುಡಿ ಬರ್ಕೊಟ್ಟಿದ್ದಾರೆ. ಇವರು ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಕೊನೆಯದಾಗಿ, ಆದರೆ ಬಹು ಮುಖ್ಯವಾಗಿ ನಾನು ಧನ್ಯವಾದ ಹೇಳಬೇಕಾದ್ದು ನನ್ನ ಬಾಳ ಸಂಗಾತಿ ರವೀಂದ್ರ ಹೇರಳೆಯವರಿಗೆ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗೆ ಬೆನ್ನೆಲುಬಾಗಿ ನಿಂತವರು. ಸಾಹಿತ್ಯವೇ ಇರಲಿ ಅಥವಾ ತನ್ಮೂಲಕ ನನಗೆ ಸಿಕ್ಕ ಇತರ ಅವಕಾಶಗಳಾಗಲಿ, ಯಕ್ಷಗಾನವೋ, ತಾಳಮದ್ದಲೆಯೋ, ನಾಟಕ, ರಂಗನಾಟಕ, ಶಾರ್ಟ್ ಮೂವಿ ಯಾವುದೇ ಇರಲಿ, ನೀನು ಹೋಗು, ನಿನ್ನಿಂದ ಆಗತ್ತೆ ಅಂತ ಹೇಳಿ ಒಂದು ಸ್ಫೂರ್ತಿ ತುಂಬಿದವರು. ಬಹುಶಃ ಯಾವ ಹೆಣ್ಣಿಗಾದರೂ ಇಂತಹ ಬಾಳ ಸಂಗತಿ ಸಿಕ್ಕಿದರೆ ಯಾವ ಸಾಧನೆಯನ್ನು ಕೂಡ ಮಾಡಬಲ್ಲಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಮಾತ್ರವಲ್ಲ, ನನ್ನ ಪುಸ್ತಕಕ್ಕಾಗಿ ಲಕ್ಷಾಂತರ ರೂಪಾಯಿ ಇದುವರೆಗೂ ಖರ್ಚು ಮಾಡಿದವರು, ಹಾಗೆ ಪುಸ್ತಕವನ್ನು ಮಾರಲಿಕ್ಕೆ ಬಿಡದವರು. ನೀನು ನಿನ್ನ ಆತ್ಮತೃಪ್ತಿಗಾಗಿ ಬರೆದಿದ್ದೀಯಾ, ಆದ್ರಿಂದ ನೀನು ಲಕ್ಷ್ಮಿಯ ಹಿಂದೆ ಹೋಗಬೇಡ, ಸರಸ್ವತಿ ಹಿಂದೆ ಹೋದರೆ ಲಕ್ಷ್ಮಿ ತನ್ನ ಹಾಗೆ ಬರ್ತಾಳೆ. ಪುಸ್ತಕ ಮಾರಲಿಕ್ಕಿಲ್ಲ ಅಂತ ಹೇಳ್ತಾರೆ. ನನಗಿಷ್ಟ ಇಲ್ಲ ಅದು. ಯಾಕಂದರೆ ಪುಸ್ತಕ ತಗೊಂಡು ಹೋಗಿ ನಿಜವಾದ ಆಸಕ್ತರು ತಗೊಂಡು ಹೋಗ್ತಾರೆ, ಎಲ್ಲರಿಗೂ ಕೊಟ್ಟರೆ ತಗೊಂಡೋಗಿ ಬದಿ ಹಾಕ್ತಾರೆ, ಓದುವುದಿಲ್ಲ, ಅದಕ್ಕೊಂದು ಬೆಲೆ ಇಲ್ಲ. ಕೆಲವರು ಹೇಳ್ತಾರೆ ಅಕ್ಷರ ಮರ್ಯಾದೆ ಅಂತ ಆದರೂ ತಗೋಬೇಕು ಅಂತ ಹೇಳ್ತಾರೆ, ಆದರೆ ಖರ್ಚು ಮಾಡೋದು ಅವರಾದ್ರಿಂದ ಸುಮ್ಮನಿದ್ದೇನೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನು ಇಲ್ಲಿ ಎಷ್ಟೋ ಜನ ನನ್ನ ಆತ್ಮೀಯರು ಬಂದಿದ್ದೀರಿ. ನನ್ನ ಜೀವನದ ಏರಿಳಿತಗಳಿಗೆ ಸಾಕ್ಷಿಯಾದ ನನ್ನ ಚಿಕ್ಕಪ್ಪಂದಿರಿರಲಿ, ನನ್ನ ಕಸಿನ್ಸು, ನನ್ನ ಹತ್ತಿರದ ಬಂಧುಗಳು, ಆತ್ಮೀಯರು, ನಮ್ಮ ಬಳಗದವರು ತುಂಬ ಜನ ಬಂದಿದ್ದೀರಿ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಈ ಪುಸ್ತಕದ ಬಗ್ಗೆ ಹೇಳುವುದಾದರೆ, ನನಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಚೌಪದಿಯ ಇದರಲ್ಲಿ ಬರೆದಿದ್ದೇನೆ. ಇದನ್ನು ಎರಡೆರಡು ಸಾಲಲ್ಲಿ ನೀವು ಓದ್ತಾ ಇದ್ದರೆ ನಿಮಗೊಂದು ಲಯ ಸಿಗುತ್ತೆ. ಎಲ್ಲರೂ ಓದುವ ಅಭ್ಯಾಸ ಬೆಳೆಸಿಕೊಳ್ಳಿ. ಯಾಕಂದರೆ ಮನುಷ್ಯರು ಕೊಟ್ಟಷ್ಟು ನೋವನ್ನು ಸಾಹಿತ್ಯ ಅಥವಾ ಪುಸ್ತಕ ಖಂಡಿತ ನಿಮಗೆ ಕೊಡುವುದಿಲ್ಲ. ಗುರು ನರಸಿಂಹ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.